लेकिन मैंने तो मजाक किया था, ये तो सच में ही भाग गए। सर भी फूट गया होगा रे खिड़की से।
ಸರಿ ಅಚ್ಚು, ಬಾಯ್, ಜೋಪಾನ, ಓದ್ಕೊಂಡೆಲ್ಲ ಚೆನ್ನಾಗಿರ್ಬೇಕು, ಸರಿನಾ?
समझ में आ गया था कि मेरे कुछ नहीं हो सकता। मैथ्स में ए बी सी डी कहाँ से आया?
ಹಿಂಗೆ ಟಿ ವಿ ನೋಡ್ಕೊಂಡಿರ್ಬೇಡ, ಗೊತ್ತಾಯ್ತಾ?
भाई बेटे चुपचाप अपनी जगह पर बैठ जाओ, तुम्हारा कोई वकील नहीं है। अच्छा, दो मिनट रुको, अभी बुलाता हूँ।
अरे पाकिस्तान मेरे दोस्त, क्या तुम मेरा देश
ಬಾಯ್ ಅಮ್ಮ.
ಬರ್ತೀನಿ.
कुछ दिनों के लिए
ಹಾಂ.
ಚಿನ್ನಪ್ಪಿ, ಬುಕ್ ಎತ್ತಿಡು, ನೀಟಾಗಿ ಎತ್ತಿಡು, ಇಲ್ಲಾಂದ್ರೆ ಎತ್ತಿಡಿದೆಲ್ಲ.
संभाल सकते हो? क्योंकि मैंने कहीं जाना है। पर भारत, इसके आगे कुछ भी मत बोलना। मुझे पता है तुम जरूर कर लोगे। देश की सुरक्षा। फिर मिलते हैं मेरे दोस्त। चलो ठीक है, वैसे अभी तक तो सब कुछ ठीक ही है। अरे नहीं, ये तीनों एक साथ और इनकी नीयत मुझे अच्छी नहीं लग रही।
ಸಂಜೆ ಆದರೆ ಇಲ್ಲೆಲ್ಲ
अरे दोस्तों, ये बहुत अच्छा मौका है पाकिस्तान को खत्म करने का और इसके साथ भारत की जमीन पर कब्जा करने का।
ಏನಂತಾರೆ ಹೇಳು,
ये पाकिस्तान।
अरे नहीं, हमारे हमलों से कुछ भी नहीं हुआ। तुम तीनों मिलकर भी मुझे और भारत को नहीं हरा सकते।
ವಿಂಡೋಸು ಡೋರ್ಸ್ ಎಲ್ಲ ಕ್ಲೋಸ್ ಮಾಡ್ಕೊ, ಸರಿನಾ?
ಹಾಂ ಅಮ್ಮ, ಹಾಂ ಅಮ್ಮ.
तुम्हें हम अपनी ताकत
ಓಕೆ,
ಬಾಯ್ ಮಾಮ್.
दिखाएंगे ये लो।
ಬಾಯ್ ಚಿನ್ನಪ್ಪಿ.
अरे दोस्तों, अब आप ही मेरी मदद कर सकते हैं।
ಚಿನ್ನಪ್ಪಿ ಬಾಯ್ ಕಣೋ, ಅವನು ಶೂಟ್ ಮಾಡು.
अगर आप इस वीडियो को लाइक और चैनल को सब्सक्राइब करेंगे तो मेरी ताकत और बढ़ जाएगी, जिससे मैं
ಸರಿ ಆಯ್ತು.
ಹಾಂ ಅಮ್ಮ, ಬಾಯ್.
ऐसा होने से इन्हें रोक सकता हूँ।
वीडियो देखने वाले तुम्हारे गरीब दोस्त कुछ भी नहीं कर सकते।
मुझे माफ करना मेरे दोस्त, लेकिन अब तुम्हारा नाम नक्शे से मिटाने का समय आ गया है।
अब तुम्हारा खेल खत्म ये लो।
ಇಲ್ಲ, ಸರಿ ಆಯ್ತು.
ನಾನು ಆ್ಯಕ್ಚುಲಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಗೆಸ್ ಮಾಡ್ತೀರಾ? ನಮ್ಮೂರಿಗೆ ಹೋಗ್ತಾ ಇದ್ದೆ, ಮೇಲ್ಕೋಟೆಗೆ. ನನ್ನ ವಾಯ್ಸ್ ಆ್ಯಕ್ಚುಲಿ ಕ್ಲಾರಿಟಿ ಇಲ್ಲ. ಇದು ಬಂದು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಕ್ಲಿಪ್ಪಿಂಗ್ಸ್ದೆಲ್ಲ ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೀನಿ.
ಸುಮ್ಮನೆ ಅಷ್ಟು ದುಡ್ಡು. ಆ ಮೂವತ್ತು ರೂಪಾಯಿ ಇದ್ದೆ ಮೂರ್ ದಿವಸ ಓಡಾಡ್ಬೋದು.
ಸೊ ನೋಡೋದಕ್ಕೂ ತುಂಬಾ ರಿಸ್ಕ್ ಆಯಿತು ಅಂತ ಹೇಳ್ಬೋದು. ಕೆಂಗೇರಿಗೆ ಬರೋಷ್ಟರಲ್ಲೇ ಸಾಕಾಗಿತ್ತು. ಕೆಂಗೇರಿಯಿಂದ ಮಂಡ್ಯ, ಮಂಡ್ಯದಿಂದ ಡೈರೆಕ್ಟ್ ಇವನ್ ನನಗೆ ಮ ಮೇಲ್ಕೋಟೆಗೆ ಬಸ್ ಸಿಗಲಿಲ್ಲ, ಜಕ್ನಳ್ಳಿಗೆ ಸಿಕ್ಕಿತ್ತು. ಸೊ ಜಕ್ನಳ್ಳಿಲಿ ಇಳ್ಕೊಂಡು ಅಲ್ಲಿಂದ ಮತ್ತೆ ಮೇಲ್ಕೋಟೆ ಬಸ್ಸಿಗೆ, ಮತ್ತೆ ಇನ್ನೊಂದು ಬಸ್ ಬಂತು, ಅದಕ್ಕೆ ಹೋದೆ. ಸಾಕಾಗೋಗಿತ್ತು. ನಮ್ಮ ಸ್ಕೂಲ್ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ನಾನು ಯಾವಾಗ ನೋಡಿದ್ರೂ ಈ ಸ್ಕೂಲು, ಆ ಬೆಟ್ಟ, ಈ ರೋಡು ಎಲ್ಲ ನೋಡಿದ್ರೇ ಏನೋ ಒಂಥರ ಸಮಾಧಾನ. ಎಷ್ಟೇ ರಶ್ ಇದ್ದರೂ ಕೂಡ ನಾನಂತೂ ಇದನ್ನು ಕಣ್ ತುಂಬಿಸ್ಕೊಂಡು ಹೋಗ್ತೀನಿ ಪ್ರತಿ ಸಲ ಬಂದಾಗ ಹೋದಾಗ. ನಮ್ಮ ಸ್ಕೂಲಲ್ಲಿದ್ದಾಗಲೂ ಅಷ್ಟೇ, ಬೆಟ್ಟ ಎಲ್ಲ ಅಲ್ಲೆಲ್ಲ ನಮಗೆ ಅಲ್ಲಿದ್ದಾಗ ಅದ್ರ ಇಂಪಾರ್ಟೆನ್ಸ್ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಹೊರ್ಗಡೆಗೆ ಬಂದಾಗಲೇ ಅಲ್ವ ಅದ್ರ ಬೆಲೆ ಗೊತ್ತಾಗೋದು, ನಾವೆಷ್ಟು ಮಿಸ್ ಮಾಡ್ಕೊತಿದ್ದೀವಿ ಅಂತ. ಸೊ ಬಸ್ ಸ್ಟಾಪಲ್ಲಿ ಬ ಇಳ್ಕೊಂಡು ಮನೆಗೆ ಹೊರಟಿದ್ದೆ. ಈ ಸೈಡು ದಳವಾಯಿ ಕೆರೆ ಇದೆ, ನಮ್ಮ ಮನೆ ರೋಡ್ ಇಲ್ಲೇ, ಕ್ವಾರ್ಟರ್ಸಲ್ಲಲ್ವ ಇರೋದು. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಪಾಪ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಪ್ರಿಪೇರ್ ಆಗೋಣ ಅಂತ ಹೇಳಿದರು, ಕಾಲ್ ಮಾಡು ಅಂತ. ನಾನು ಹಾಗೇನೆ ಆಮೇಲೆ ಕಾಲ್ ಮಾಡೋಣ. ಫಸ್ಟು ತುಂಬಾ ಹೊಟ್ಟೆ ಹಸ್ವಾಗ್ತಿತ್ತು. ನಮ್ಮಮ್ಮ ಕಾಲ್ ಮಾಡಿದರು, ಬಾ ಊಟ ಅಡುಗೆ ಮಾಡಿದ್ದೀನಿ ಅಂತ. ಸೊ ನಾನು ಒಟ್ಟು ಹೋಗ್ತಿದ್ದೆ. ಅಷ್ಟರಲ್ಲಿನ್ನ ಲಾಸ್ಟ್ ಟೈಮ್ ಬಂದಾಗ ಫುಲ್ ಕಿತ್ತಾಕಿದ್ರು, ಇವಾಗೆಲ್ಲ ಆಲ್ಮೋಸ್ಟು ಸ್ವಲ್ಪ ಕಟ್ಟಿದ್ದಾರೆ, ಏನೋ ಇಲ್ಲಿ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಕೂಡ. ಬಟ್ ಮಳೆಗೂ ಅವರೆಲ್ಲ ತುಂಬ ವೆಹಿಕಲ್ಸು ಹೆವಿಯಾಗಿರೋದು ಓಡಾಡಿಬಿಟ್ಟು ನಮ್ಮ ಮನೆ ರೋಡೆಲ್ಲ ಕಿತ್ತೋಗ್ಬಿಟ್ಟಿತ್ತು. ಓಡಾಡೋದಕ್ಕಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಕ್ರಾಸ್ ಮಾಡ್ಕೊಂಡು ಹೋದೆ ನಾನು ನಮ್ಮ ಮನೆಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದರು.
ಖುಷಿಯಾಯಿತು ನೋಡಿ ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಬೆಟ್ಟ, ನಮ್ಮನೆ ಇಲ್ಲೇ ಇರಬೇಕು ಅನ್ನೋ ಥರ ಫೀಲು. ನನ್ನ ಫ್ರೆಂಡ್ಸ್ ಎಲ್ಲ ಬಂದಾಗ ನಾವೇನೇನು ಮಾತಾಡಿದ್ವಿ ಜಸ್ಟ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ, ನೋಡ್ತಾ ಇರಿ ಓಕೆನಾ. ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ಆ ಹಾ ಹಾ ಸುಳ್ಳಿ ಹೆಂಗ್ ಮಾಡ್ಕೋತೀಯ?
ನಿಜ. ಸೀರಿಯಸ್ ಆಗಿ ಇಲ್ಲ, ಅದೇನೋ.
ಬ್ಲೇಡ್ ಅಲ್ಲ, ದಾರನ.
ಪ್ಲಕ್ಕರಲ್ಲ? ಹಾ, ಕಿತ್ಕೊಬಿಡ್ತೀಯಾ? ನೋವಾಗಲ್ವಾ?
ಅವೇ ನನ್ನ ಯಾಕೆ ವಿಡಿಯೋ ಮಾಡ್ತಾ ಇದೀಯಾ? ವೀನ್ ಮಾಡು, ವೀನ್ ಮಾಡು.
ಎಲ್ಲಾರ್ದು ಯಾರು ಬಂದಿದ್ರು ಅಂತ.
ಹ್ಮ್ ಏ ಬಾರಯ್ಯ.
ಬಾರೆ.
ಇವಾಗ ಅಂದ್ರೆ ಎಲ್ಲಾರು ಮುಖ್ಯ ಅತಿಥಿ ಅಂತಾನೆ ಹೇಳ್ಬೇಕಾ ಭವ್ಯ?
ಏ ಬಾ ಆಯ್ತು. ಹಾ,
ಮುಖ್ಯ ಅತಿಥಿ
ಅಲ್ಲಿ ಸೆಲ್ಫಿ ತಗೊಳ್ಳೋಣ ಎಲ್ಲ ಒಟ್ಟಿಗೆ.
ಮತ್ತೆ ಬಂದಿರಿ ಅಂತ ಗೊತ್ತಾಯ್ತು.
ಅವಳೇನ ಅಲ್ಲ ಕಣಪ್ಪ, ಯೂಟ್ಯೂಬ್ ಬ್ಲಾಗ್ ಮಾಡ್ತಾಳಲ್ಲ,
ಆ ನಾವು ಬಂದಿದ್ದೀವಲ್ಲ, ಅವಳಿಗೂ ಗೊತ್ತಾ?
ಫ್ರೆಂಡ್ ಮನೇಲಿ
ಏನೋ ಒಂದ್ ಮಾಡ್ಕೋತಾಳೆ.
ನೋಡೋದಿಲ್ವೇನೆ ಯೂಟ್ಯೂಬ್ ವ್ಲಾಗ್ಗಳು?
ಯಾರು?
ನನ್ನವು ನೋಡಿ, ನಾವು ನೋಡ್ತಾ ಇರ್ತೀಯಲ್ವಾ, ಅದಕ್ಕೆ ಹಾಕ್ತೀನಿಗಲ್ಲ ಈಗ ಬಂದಿದ್ದು ಪ್ರಿಪ್ರೇಷನ್ ಡೇ ಹೆಂಗಿತ್ತು ಅಂತ.
ನೀ ನೋಡಿ ನೋಡಿದೀನಲ್ಲ.
ನಮ್ಮ ರೇವತಿ ಅವರು, ನಮ್ಮ ಬಿಂದು,
ಏನಪ್ಪ,
ವಿಸ್ಮಯ, ನಮ್ಮ
ಬರೀ ಕಾಲೇಜ್ ಆಗೋಯ್ತು ನಮ್ದು.
ಇನ್ನು ಸ್ಕೂಲ್ ಡೇಸ್ ಫೀಲಿಂಗ್ ಐತಲ್ವ ರೇವತಿ, ನಿಮ್ಮ ಅನಿಸಿಕೆ?
ಏ ಹಂಗ್ ಮಾಡೋದ ಸುಮ್ನಿರು.
ನೋಡ್ ನಾವು ಮಾತು ನ್ಯಾಚುರಲ್ ಆಗಿ ಓಡಾಡಿ.
ನಾನು ಹೋಗ್ಲಾ?
ಹೋಗು ಹೋಗು ಹೋಗು.
ಹ್ಞೂ, ನ್ಯಾಚುರಲ್ ಆಗಿ.
ಇಲ್ಲೆಲ್ಲ ಸಿಕ್ಕಾಪಟ್ಟೆ ಬದಿ ಇರೋದ್ರಿಂದ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇವಾಗ ಈಕೆ ನಮ್ಮ ಮನೆ ಮುಂದಿರೋ ಕಲ್ಯಾಣಿ ಎಲ್ಲ ಹೆಂಗೆ ರೆಡಿ ಮಾಡಿದ್ರಿ ಅಂತ ನೋಡಿಕೊಂಡು ಅದೇ ಹೈಸ್ಕೂಲ್ ನೆನಪು, ಅದೇ ಬುದ್ಧಿನ ಇನ್ನೂ ಉಳಿಸ್ಕೊಂಡು ಅಲ್ಲಿಂದ ನಮ್ಮ ಪ್ರೇಮ ಆಂಟಿಯವರು ಹಾಯ್ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸಿಲ್ಲ ಅಂದ್ರೆ ನಮ್ಮ ಅಮ್ಮನ ಜೀವನಕ್ಕೆ ಸಮಾಧಾನ ಆಗಲ್ಲ. ಜೀವ ಜೀವ. ಚೆನ್ನಾಗಿದ್ದೀರಾ ಆಂಟಿ? ಹಾಯ್ ಮಾಡಿ. ಮಧ್ಯಾಹ್ನ ಬಂದೆ ಆಂಟಿ, ಚೆನ್ನಾಗಿದ್ದೀನಿ. ರೇವತಿ ಕಂಪಲ್ಸರಿ ನೋಡಕ್ಕೆ ಅವಳು ಬ್ಯುಸಿ ಪರ್ಸನ್ನು, ಅವಳು ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಟೈಮ್ ಇಲ್ಲ. ಹಾ, ನಮ್ಮ ಮನೆ ಲೇ ಆ ವ್ಯೂ ತೋರಿಸ್ಬಾರ್ದಾ? ನಮ್ಮ ಮನೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಅದಾದ್ಮೇಲೆ ಅಲ್ಲಿ ಕಲ್ಯಾಣಿ, ನಮ್ಮ ಮನೆ ಮುಂದೆ ಕಲ್ಯಾಣಿ, ನಮ್ಮ ಮನೆನೇ ಇದು. ಇಲ್ಲೇ ನಮ್ಮ ಮಮ್ಮಿಯವರೆಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ರೋಡೆಲ್ಲ ಬಂದು ಈಗ ಮಳೆ ಎಲ್ಲ ಬಂದು ಮಣ್ಣು ರೋಡೆಲ್ಲ ಕಿತ್ತೋಗಿದೆ. ಈ ವ್ಯೂ ಸಖತ್ತಾಗಿದೆ. ಈ ಲೈಫ್ ಮತ್ತೆ ನಂಗೆ ಸಿಗಲ್ಲ. ಏನು friends
Golden life, high school life golden life ನಮ್ಗೆಲ್ಲ, ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅಲ್ಲ.
ಅಲ್ವಾ? ನಾವು ಈಗ್ಲೂ ಆ ಮೆಮೊರೀಸ್ ಮರ್ತಿಲ್ಲ ಅಂತ ಅಂದ್ರೆ ಎಷ್ಟಿರುತ್ತೆ. ನಮ್ಮ ಫ್ರೆಂಡ್ಸ್ ಅಂತಲ್ಲ, ಇಷ್ಟು ನಮಗೆ ಮದ್ವೆ ಆಗಿ ಮಕ್ಕಳಾದ್ರೂ ಕೂಡ ನಮ್ಗೆ ಆ ಬುದ್ಧಿ ಹೋಗಿಲ್ಲ. ಅದೇ ಬುದ್ಧಿ, ಅದೇ ತರ್ಲೆ.
ಒಂಥರ ಇದನ್ನಂತೆ ನಾನು.
ಆದ್ರೆ ಬಟ್ ನಮ್ಮ ಮೈಂಡ್ ಸೆಟ್ಟಲ್ಲಿ ಅದೇ ತಾನೇ, ಮುಂಚೆ ಹೆಂಗಿದ್ವಿ ಅದೇ ಥರ, ಏನೂ ಚೇಂಜ್ ಆಗಿಲ್ಲ. ನಮಗ್ ಮಕ್ಳಾಗಿದ್ರು ನಾವೇ ಮಕ್ಳು ಥರ ಆಡ್ತಾ ಇದ್ದೀವಿ. ಹೇಳಿ ರೇವತಿ ಅವರೇ, ನಿಂತ್ಕೊಬಿಟ್ಟಿದ್ದೀರಲ್ಲ. ಹಾ, ಅಪ್ರೂಪಕ್ಕಿದೀವಿ, ಜೊತೆಲಿ ಸೇರ್ಕೊಂಡಿದ್ದೀವಿ. ಏನಕ್ಕೆ ಸೇರ್ಕೊಂಡಿದ್ದೀವಿ, ಏನು ಉದ್ದೇಶ?
ಇವಾಗ ಹಾರ್ಡ್ ಪ್ರಾಕ್ಟೀಸ್ ಮಾಡಕ್ಕೆ.
ಪ್ರಾಕ್ಟೀಸ್.
ನಾಳೆ ಪ್ರಾಕ್ಟೀಸ್.
ನಾಳೆ ನಾನಿನ್ನ ಏನಕ್ಕೆ ಬಂದಿದ್ದೀವಿ ಅಂತ ನಾನು ಹೇಳಿಲ್ಲ ಅಲ್ವಾ, ಹೇಳಲ್ಲ. ನಾಳೆ ತನಕ ವೇಟ್ ಮಾಡ್ತೀರಿ. ಅದು ಪಾರ್ಟ್ ಟೂನಲ್ಲಿ ಬರುತ್ತೆ, ಇದು ಪಾರ್ಟ್ ಒನ್. ಇದು ಪ್ರಿಪ್ರೇಷನ್ ಹಿಂದಿನ ದಿನ ಸಾಟರ್ಡೆ ಆ್ಯಕ್ಚುಲಿ ಈವ್ನಿಂಗ್ ಮಾಡ್ತಾ ಇದ್ದೀನಿ. ಬೆಂಗಳೂರಿಂದ ಬರೋಷ್ಟು ಸಾಕಾಗೋಯ್ತು. ನಾನು ಹೆಂಗೆ ಬಂದೆ, ಯಾವ್ಯಾವ ತಾಪತ್ರಯ ಪಟ್ಟೆ ಅಂತ ನಿಮಗೆ ಮುಂಚೆ ಹಾಕ್ತೀನಿ. ಈಗ ನಾವೆಲ್ಲ ಆಲ್ರೆಡಿ ಈಗ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸ್ಟುಡಿಯೋಗೆ ಹೋಗಿ ನಮ್ಮ ಇನ್ನೊಂದು ಸ್ವಲ್ಪ ಜನ ಫ್ರೆಂಡ್ಸ್ನ ಮೀಟ್ ಮಾಡಿಕೊಂಡು ನಮ್ಮ ಸರ್ ಒಬ್ರಿಗೆ ಇನ್ವೈಟ್ ಮಾಡಬೇಕು, ಅವ್ರು ಇವಾಗ ಬರ್ತಿದ್ದಾರೆ. ಸೊ ಇನ್ವೈಟ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಮತ್ತೆ ಮತ್ತೆ ನಮ್ಮ ಮನೆಗೆ ಹೋಗಲೇಬೇಕು. ಮತ್ತೆ ನಾಳೆ ಸಿಗೋಣ, ಓಕೆನಾ? Say hi.
Bye bye.
ಇವಳು ವಿಸ್ಮಯ, ಇವಳು ಬಿಂದು, ಇವಳು ರೇವತಿ, ಅದು ನಮ್ಮಮ್ಮ. ಇದು ಗೊತ್ತಲ್ಲ ನಮ್ಮ ಪ್ರೇಮ ಆಂಟಿ ಅವರು ಎವ್ರಿ ಲಾಗಲ್ಲಿದ್ದಾರೆ. ಇಲ್ಲಿ ಬರ್ತಾ ಇರೋರು ನಮ್ಮ ಚಿಂಟು ಹಂಡಿಂಪು. ಹೋಗೋಣ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ. ಓಕೆ, ಅಲ್ಲಿವರೆಗೂ ಬಾಯ್.
ಭವ್ಯ ಬಿಟ್ರೆ ನೀನ್ ಬೆಳಗ್ ಬಿದ್ದು ಎದ್ದೇಳೋ ಥರ ಇದೆಯಾ? ದಯವಿಟ್ಟು ಬಾ ಮುಂದೆ.
ಓಕೆ ಓಕೆ. ಯಾವುದು? ಇಲ್ಲ ಇಲ್ಲ, ಒಂದೊಂದು ಆದ ತಕ್ಷಣ ಆದ ತಕ್ಷಣ ಡಿಲೀಟ್ ಮಾಡ್ಕೋತಾ ಇರ್ತೀನಿ ನಾನು ಇದರಲ್ಲಿ.
ಯೂಟ್ಯೂಬಲ್ಲಿ.
ಆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಾದ್ಮೇಲೆ ಅದರಲ್ಲಿ ಇರುತ್ತಲ್ವಾ, ಅದರಲ್ಲಿರುತ್ತೆ ಅದರಲ್ಲಿರುತ್ತೆ.
ಓಕೆ. ಅಲ್ಲ, ಯೂಟ್ಯೂಬಲ್ಲಿ. ಹ್ಮ್
ಇದರಲ್ಲಿ ನಂದು ಕೆಪಾಸಿಟಿ ಇರುತ್ತಲ್ವಾ, ಹಾಂ, ಅದನ್ನ ಮಾಡ್ಕೊ, ಅವಾಗ ನನಗೆ ಈಸಿ ಆಗುತ್ತಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಇನ್ಯಾವುದೇ ಎಕ್ವಿಪ್ಮೆಂಟ್ ಇಲ್ಲ ಇದೊಂದು ಬಿಟ್ಟರೆ. ಸುಗ್ಗಿಲ್ ಕ್ಲೋಸೇ ಮಾಡಿದಾರಲ್ಲೇ, ಇವನೆಲ್ಲೋದ?
ಅವ್ನ್ ಗೋಪಿನಾಥನ್ ಫೋನ್ ಮಾಡ್ಬೇಕಾಯ್ತು ಭವ್ಯ.
ಆ್ಯಕ್ಚುಲಿ ವೀಡಿಯೋ ಎಲ್ಲ ಎಡಿಟ್ ಮಾಡಿಸ್ಕೊಂಡು ನಮ್ಮ ಫ್ರೆಂಡು ಅವರು ನಮ್ಮ ಇನ್ನು ಸ್ವಲ್ಪ ಜನ ಇಲ್ಲಿದ್ದರು, ನಾವೆಲ್ಲ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಎಡಿಟಿಂಗ್ಸ್ ಎಲ್ಲ ಆಗ್ತಾಯಿತ್ತು. ಪೂಜೆ ಸಾಮಾನೆಲ್ಲ ತರಬೇಕಿತ್ತಲ್ಲ, ಸೊ ಅವ್ರನ್ನ ಕರ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ ಅನ್ಬೋದು. ಮೈಂಡ್ ಫ್ರೆಶ್ ಆಯಿತು ಎಲ್ಲರನ್ನೂ. ಆದಮೇಲೆ ಎಷ್ಟೋ ವರ್ಷ ಆದಮೇಲೆ ಆ್ಯಕ್ಚುಲಿ ಇವ್ರನ್ನೆಲ್ಲ ನೋಡಿದ್ದು, ಬಟ್ ಅದನ್ನು ಮರ್ತಿಲ್ಲ. ಮಾತಾಡಿಸ್ಕೊಂಡು ಆ ಸೈಡ್ ಇರೋ ಸೋಮ, ಗೋಪಿ, ಪ್ರದೀಪ, ಬಲರಾಮ, ಸುರೇಶಣ್ಣ ಎಲ್ಲ ವೀಡಿಯೋಸ್ ಎಡಿಟ್ ಮಾಡ್ತಾಯಿದ್ರು. ನಮ್ಗೆ ಆ್ಯಕ್ಚುಲಿ ಸರ್ಪ್ರೈಸ್ ಇದು ಎಡಿಟಿಂಗ್ ವೀಡಿಯೋ, ತುಂಬಾ ಚೆನ್ನಾಗಿತ್ತು. ನಿಜ ಈ ವಿಡಿಯೋ ಅಂತೂ ಮರೆಯೋಕ್ಕೆ ಆಗಲ್ಲ, ಯಾಕೆಂದರೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ಇವಂದೇ ಇರಬೇಕು, ಯಾರ್ದು? ಗೋಪಿದು. ನಾವು ನಾಲ್ಕು ಜನಕ್ಕಿಲ್ಲ, ನಾವು ನಡ್ಕೊ ಬರ್ತೀವಲ್ವನ್? ಹಾಂ,
ನಾವು ನಡ್ಕೊಂಡೆ ಬರೋದು ಡೀಸೆಲ್ ಜಾಸ್ತಿ.
ಇಲ್ಲ, ತುಂಬ ವರ್ಷ ಆದಮೇಲೆ ನಾನು ಆಂಜನೇಯ ಸ್ವಾಮಿಗೆ ಈ ಥರ ಬಂದು ಸಂಜೆ ಟೈಮಲ್ಲಿ ನೋಡ್ತಿರೋದು. ಅದಕ್ಕೆ ಧನುರ್ಮಾಸ ಇತ್ತಲ್ಲ ರೇವತಿ, ಆ ಪ್ರತಿ ಸಲ ಇಲ್ಲಿ ಬಂದು ಫಸ್ಟು ಕರ್ಪೂರ ಹಚ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗ್ತಿದ್ದೆ ನಾನು ಮದುವೆಗೆ ಮುಂಚೆ. ಹಾಂ,
ಅದೇ ಸುಬ್ಬಣ್ಣ ಮೆಸ್ಸು ಅದನ್ನು ಹೇಳು, ಒಂದೆರಡು ತಂದ್ಬಿಟ್ಟಿಯಾ?
ಅದೇ.
ನೋಡಿದಾಗ ಏನ್ ಮಾಡೋರು?
ಹಾಂ,
ಇವೆರಡರಿಂದ.
ಇದೆರಡರಿಂದನಾ?
ಫೈನಲ್ ಆಗಿ ಪೂಜೆ ಸಾಮಾನು ತಗೋತಾ ಇದ್ದೀವಿ.
ಕೊನೆಯದಾಗಿ ದೇವ್ರ ಫೋಟೋ ಪೂಜೆ ಸಾಮಾನೆಲ್ಲ ತಗೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡೋಕೆ ಹೋದ್ವಿ. ಆಮೇಲೆ ಎಲ್ಲರೂ ಜಾಯ್ನ್ ಆದರು.
ನಾವು ಫಸ್ಟ್ ಈಗ ಎಲ್ಲ ಬರ್ತಾರಲ್ಲ, ಈಗ ಎಲ್ಲರೂ ಎದ್ದು ಅವರು ನಮ್ಮ ಸ್ಟೇಜ್ ಬರೋಕ್ಕಿಂತ
ನೀವು ಇಬ್ರು ಮೈಕಲ್ಲಿ ಹೇಳಿದ್ರೆ ನಾವು ಸುಮ್ಮನೆ ಬಾಯ್ ಆಡಿಸ್ತೀವಿ.
ಇಲ್ಲ, ಜೋರಾಗಿ ಹೇಳ್ಬೇಕದ.
ಹೌದೌದು, ಮೈಕಲ್ಲೂ ಹೇಳ್ಬೇಕು, ಅದ್ರಲ್ಲೂ ಹೇಳ್ಬೇಕು. ಫೋಟೋನ ತೆಗ್ದನವರಮ್ಮ?
ಇಲ್ಲ.
ಅಲ್ಲ, ವಿಡಿಯೋ ಅದ್ರ ಪಕ್ಕ ಫೋಟೋ ಬಟನ್ ಇರುತ್ತೆ ನೋಡು.
ವಿಡಿಯೋ ಹಿಂಗೆ ನಿಂತ್ಕೋತಾರ.
ಅಲ್ಲ, ಈಗ ಬಂತಾ? ಫೋಟೋ ತೆಗ್ದಾ? ಈಗ ನೀಟಾಗಿ ತೆಗಿ.
ಜೋರಾಗಿ ಮಾತಾಡು.
ಸರಿ ಹೇಳು. ಅವನು ಆಮೇಲೆ ಸ್ವಲ್ಪ ಸೆಲ್ಫಿ ತಗೊಳ್ಳೋಣ.
ಹೇಳ್ಕೊಂಡು
ಹೇಳು, ಹೇಳು. ಅದನ್ನೇ ಏನಂತ ಮತ್ತೆ ಹೇಳಿ ನೀನು.
ಎಲ್ಲರಿಗೂ ನಮಸ್ಕಾರ.
ಹಾ, ಆ ಥರ ಸ್ಟಾರ್ಟ್ ಮಾಡ್ತೀಯಲ್ವಾ, ಎಲ್ರಿಗೂ ನಮಸ್ಕಾರ, ಈ ಥರ ಕಾರ್ಯಕ್ರಮ ಈ ಥರ ಇದು ಮಾಡಿದ್ವಿ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ.
ಹಾ.
ಹಾ, ಹೇಳು, ನನ್ಗೆ ಗೊತ್ತು ಅದನ್ನ ಹೇಳೋದು.
ಓಕೆ, ಅದಾಯ್ತಾ? ಅದಾದ ತಕ್ಷಣ ಸ್ವಾಗತ ಭಾಷಣ.
ಏಯ್, ಅದಾದ ತಕ್ಷಣ ಫಸ್ಟೇ ಸ್ವಾಗತನಾ?
ಹೌದು, ಸ್ಟೇಜ್ ಮೇಲೆ ಬಂದು ಕುತ್ಕೊಬೇಕು ಅವರೆಲ್ಲ, ಕೆಳಗಡೆ ಕೂತಿರ್ತಾರೆ ಮಾಸ್ಟರ್ಗಳು. ಪ್ರಾರ್ಥನೆ ನೆಕ್ಸ್ಟ್.
ಹೌದಾ?
ಸ್ವಾಗತ ಭಾಷಣ ಆದ್ಮೇಲೆ ನೆಕ್ಸ್ಟ್ ಪ್ರಾರ್ಥನೆ. ಪ್ರಾರ್ಥನೆ.
ಪೂಜೆ ಮಾಡ್ಸಲ್ವೇನ್ರು?
ಹ್ಞೂ, ಅವ್ರು ಬಂದು ಸ್ಟೇಜ್ ಮೇಲೆ ಕುತ್ಕೊಬೇಕು ಇಲ್ವಲ್ಲ, ಅಲ್ಲಿ ಎಂತ ಓಡಾಡಕ್ ಆಗ್ತದೆ ಅಂತಂದ್ರೆ.
ಬನ್ನಿ ಒಳಗೆ. ಬನ್ನಿ, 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 ಬನ್ನಿ. ಇದಾದ್ಮೇಲೆ ಏನು?
ಸ್ವಾಗತ ಭಾಷಣ.
ಮೊದಲೇ ಸ್ವಾಗತ ಭಾಷಣ ನಿಂಗೆ ಪ್ರೇಯರ್ ಇವೆಲ್ಲ ಆಗಕ್ಕೆ ಮುಂಚೆ ಅಲ್ವಾ?
ಪ್ರೇಯರ್ ಯಾವಕ್ಕಿಂತ ಮುಂಚೆನೇ ಸ್ವಾಗತ ಭಾಷಣ, ಅದಾದ್ಮೇಲೆ ಪ್ರೇಯರ್ ನಿಮ್ದು. ನಾನು ಹೇಳ್ತೀನಿ, ನೀವೆಲ್ಲ ಹಿಂದೆ ಇರಿ, ಈ ಥರ ಪೂಜೆ ಅವರು ಅವ್ರು ನಾನು ಎಷ್ಟು ಜನ ಇರ್ತಾರೋ ಅಷ್ಟು ಜನ ಹೆಸರು ಹೇಳ್ತೀನಿ. ಅದಾದ್ಮೇಲೆ ನೀವು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಆದ ತಕ್ಷಣ ಆ, ಸ್ವಾಗತ ಭಾಷಣ ಆಗಿ ಆ ಪ್ರಾರ್ಥನೆ ಆದ ತಕ್ಷಣ ದೀಪ ಪೂಜೆ ಮತ್ತು ದೀಪ ಇದು ಮಾಡೋದು. ಹಾ, ಹಾ,
ದೀಪ ಬೆಳಗಲಿಕ್ಕೆ ಮೋಸ್ಟ್ಲಿ ಮುಖ್ಯ ಅತಿಥಿಗಳಾದಂತಹ
ಹಾ, ಹಾ.
ಜ್ಯೋತಿಯಿಂದ ಪ್ರಾರಂಭಿಸ್ತಾರೆ.
ಪ್ರಾರಂಭಿಸ್ತಾರೆ. ಎಲ್ಲ ಕೂತಿರ್ತಾರ. ಅದಾದ ತಕ್ಷಣನೇ ಸನ್ಮಾನ ಮಾಡೋಣ ಅಂತ ಒಂದ್ ಸ್ವಲ್ಪ ಮಾತಾಡಿ, ಈ ಥರ ಕಾರ್ಯಕ್ರಮ ಈ ಥರ ಸ್ಟಾರ್ಟ್ ಅಂತೇಳಿ ಒಂದು ವಿಡಿಯೋ ಇದೆ, ಒಂದು ವಿಡಿಯೋ ಇದೆ, ಒಂದು ವಿಡಿಯೋ, ಅದು ವಿಡಿಯೋ ಅಲ್ಲಯ್ಯ, ಇದು ಇದು ಇದಲ್ಲ.
ಆ ಥರ ಮಾಡ್ಕೊಂಡು ಮಾಡ್ಬೇಡ. ಫಸ್ಟೇ ಸನ್ಮಾನ ಬೇಡ.
ಸನ್ಮಾನ ಮಾಡಿದ್ರೆ ಎಲ್ಲ ಎದ್ಬಿಡ್ತಾರೆ, ಟೈಮ್ ಟೈಮ್ ಆಯ್ತು ಅಂತ.
ಸ್ವಾಗತ ಅಂತ ಕೋರ್ತಾರೆ ನೋಡು, ನಾನು ಹೇಳ್ತೀನಿ ಕೇಳು. ಸ್ವಾಗತ ಭಾಷಣ ಅಂತ ಹೇಳ್ದೆ ಅಲ್ವಾ,
ಸನ್ಮಾನ ಹೆಂಗಿದ್ರು ಮಾಡೋರೆ ಅಂತ.
ಹಾ, ಸ್ವಾಗತ ಖಂಡಿತ.
ಸ್ವಾಗತ ಅಂತ ಕೋರ್ತಾರೆ. ಒಬ್ಬೊಬ್ರಿಗೂ ಮೆನ್ಷನ್ ಮಾಡ್ಬೇಕು ಟೀಚರ್ಸ್ಗಳಿಗೆ.
ಹೌದು, ಮಾಡ್ತಾರೆ.
ಒಂದೊಂದು ಟೀಚರ್ಗೆ ಮೆನ್ಷನ್ ಮಾಡಿದಾಗ ಒಂದು ಅವಾಗ ನಾನು ನಿನಗೆ ಫ್ಲವರ್ ಒಂದು ಲೆಮನ್ ಅಂತ ಹೇಳ್ದೆ ಅಲ್ವಾ, ಆಗ ಒಬ್ಬೊಬ್ರು ತಗೊಂಡು ಕೊಡ್ಬೇಕು.
ಹಾ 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 ಹೌದು.
ನಾನಲ್ಲಿ ಸಿಕ್ಸ್ಟಿ ಪೀಪಲ್ಗೂ ಬರೋ ಥರ ಆಗುತ್ತೆ. ಅಲ್ಲಿ ಎಲ್ಲರಿಗೂ ಒಂದು ಚಾನ್ಸು ಸ್ಟೇಜ್ ಮೇಲೆ ಸಿಗುತ್ತೆ.
ಹಾ,
ಹೆಂಗೆ ಅಂತ ಹೇಳ್ತೀನಿ ಕೇಳಿಸ್ಕೊ.
ಓಕೆ.
ಅಲ್ಲಿ ಒಂದು ಲೆಮನ್ ಒಂದು ಫ್ಲವರ್ ತಗೊಂಡೋಗಿ ಹೋಗ್ತಾರಲ್ವಾ, ಪ್ರತಿ ಒಬ್ರಿಗೂ ಅವಾಗ ಹೇಳೋಣ ಸ್ವಾಗತಕ್ಕೆ.
ಹ್ಮ್,
ಟೆನ್ ಮೆಂಬರ್ಸ್ ಇದ್ದಾರೆ, ಟೆನ್ ಅರವತ್ತು ಜನಗೂ ಕೊಡ್ತಾರೆ. ಅವ್ರಿಗೆ ಮತ್ತೆ ಇಲ್ಲ, ಈಗ ಮಿಕ್ಕಿದವ್ರು ಬಿಡ್ತಾರೆ ನೋಡು, ಅದು ಆಗೋಯ್ತು ಒಂದ್ ಕ್ಯಾಟಗರಿ.
ಹೌದು. ಹ್ಮ್, ಅದಕ್ಕೆ ನೆಕ್ಸ್ಟ್ ಸನ್ಮಾನಕ್ಕೆ ಇರ್ತಾವಲ್ಲ, ಸನ್ಮಾನಕ್ಕೆ ಐದೈದು ಜನ ಐದೈದು ಜನ ನಾವು
ಒಂದೆರಡು ಜನಕ್ಕೆ ಅಲ್ಲಿ ಇನ್ವಾಲ್ವ್ಮೆಂಟ್ ಆಯ್ತಾ? ಈಗ ಆಲ್ರೆಡಿ ಒಂದ್ ಐದು ಜನ ನಾವಿದ್ವಾ?
ನಾಲ್ಕು ಜನ ಶಾಲು ಆ ಥರ, ಯಾಕಂದ್ರೆ ಎಲ್ಲರಿಗೂ ಸಿಗ್ಲಿ ಅಂತ ನಾವು
ಐದು ಜನ, ಒಂದು ಒಬ್ಬ ಮಾಸ್ಟರ್ಗೆ ಐದು ಜನ, ಒಬ್ಬ ಮಾಸ್ಟರ್ಗೆ ನಾಲ್ಕು ಅಥವಾ ಐದು ಜನ, ನಾಲ್ಕು ಜನ.
ಹಂಗಲ್ಲ ಹಂಗಲ್ಲ ಕಳ್ಳು. ಹೌದೌದು. ಒಂದು ಈಗ ಫಸ್ಟ್ ವಿ ವಿ ಜಿ ಇಂದ ತಗೊಳ್ಳೋಣ. ವಿ ವಿ ಜಿ ಬಂದ ತಕ್ಷಣ ಒಂದು ಪೇಟ ಐತೆ ಅಲ್ವೇಂದ್ರ, ನಾನು ಹೇಳ್ತೀನಿ ಕೇಳು.
ಹೌದು, ಇಲ್ಲಿ ಮಾಡಿದೀವಲ್ಲ, ಇಲ್ಲಿಂದಲೇ ಸ್ಟ್ರೈಟು.
ಹ್ಮ್
ಒಂದು ಪೇಟ ಐತೆ, ಒಂದು ಶಾಲ್ ಐತೆ, ಒಂದು ಹಾರ ಐತೆ.
ಏಲಕ್ಕಿ ಹಾರ.
ಹಣ್ಣು ಬುಟ್ಟಿ
ಹಣ್ಣು ಬುಟ್ಟಿ ಲಾಸ್ಟಿಗೆ ಬರುತ್ತೆ.
ಹಣ್ಣು ಬುಟ್ಟಿ.
ವಂದನಾರ್ಪಣೆ ಕೊಟ್ಟಾಗ ಅದನ್ನ ಕೊಡೋಣ. ಒಂದು ಶೀಲ್ಡು ಐತೆ.
ಏ ಬೇಡ, ಸನ್ಮಾನ ಮಾಡ್ಬೇಕಾದ್ರೆ ಹಣ್ಣು ಮುಟ್ಟಿ ಅದು ಎಲ್ಲ ಒಟ್ಟಿಗೆ ಕೊಡ್ಬೇಕು.
ಜೊತೆಲೆ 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 ಹೋಗಿ ಕೈ ಕೊಡ್ಬೇಕು ಅದನ್ನ.
ಮತ್ತೆ ಎಲ್ಲರಿಗೂ ಚಾನ್ಸ್ ಹೆಂಗ್ ಸಿಗುತ್ತೆ ಹೇಳು?
ಪದೇ ಪದೇ ಕೊಟ್ರೆ ಎಲ್ಲರಿಗೂ ಬೇಜಾರಾಗಲ್ವಾ?
ಸನ್ಮಾ ಇದು ವಂದನ ಅರ್ಪಣೆ ಅಷ್ಟೇ, ಅದಕ್ಕೆ ಏನು ಕೊಡಂಗಿಲ್ಲ.
ಶಾಲು ಹಾಕೋದಕ್ಕೆ ಒಂದ್ ನಾಲ್ಕು ಜನ ಕಲ್ಸೋಣ ಫಸ್ಟ್, ಆರ ಒಂದಿಬ್ರು ಒಂದಿಬ್ರು
ವಂದನ ಅರ್ಪಣೆ ಅಂದ್ರೆ ವಂದನ ಅರ್ಪಣೆ ಅಷ್ಟೇ ಅದು. ವಂದನ ಅರ್ಪಣೆಗೆ ಏನು ಕೊಡಂಗಿಲ್ಲ. ಸ್ವಾಗತಕ್ಕೆ ಬೇಕಾದ್ರೆ ನೀನು ಹೇಳ್ದಂಗೆ ಹೂವು ಮತ್ತೆ ನಿಂಬೆಹಣ್ಣು ಕೊಡ್ತೀವಲ್ಲ ಅಷ್ಟೇ.
ಈಗ ಹತ್ತು ಜನ ಕೈಲಿ ಹೂವು, ಹತ್ತು ಜನದ ಕೈಲಿ ನಿಂಬೆ ಹಣ್ಣು, ಇಪ್ಪತ್ತು ಜನ ಅಲ್ಲೇ ಮೈನಸ್ ಆಗೋಯ್ತು.
ಸನ್ಮಾನ ಮಾಡ್ತಾ ಇದೀವಿ ಅಂದ್ರೆ ಏನೇನು ಕೊಡ್ತೀವಿ ಅದೆಲ್ಲ ಒಂದೇ ಸಲ ಮಾಡ್ಬೇಕು.
ಆಗೋಯ್ತು. ಇನ್ನು ನಲ್ವತ್ತು ಜನ ಉಳಿತಾರೆ.
ಈ ಸ್ಟೇಜ್ ಮೇಲೆ ಒಂದು ಸ್ಟೇಜ್ ಮೇಲೆ ಒಂದು ಅಲ್ಲ,
ಏ
ಇರು ಇರು ಮಾಡು.
ಒಂದ್ ನಿಮಿಷ.
ನಿಂಬೆಹಣ್ಣು ಒಬ್ರದ್ದು, ಹೂ ಒಬ್ರು, ಹಂಗಲ್ಲ.
ಹ್ಮ್, ಅದು ಬೇಡ, ಹಂಗಾರ್ ಬೇಡ. ಒಟ್ಟಿಗೆ
ಸರಿ ಆಯ್ತು, ಒಂದ್ ನಿಮಿಷ ಹೇಳೋದ್ ಕೇಳಿ.
ಒಬ್ರೇ ಹೂನು ನಿಂಬೆಹಣ್ಣು ಇಬ್ರು ಒಬ್ರೇ
ಸರಿ,
ಈಗ
ಒಬ್ರು
ಕೊಡ್ಬೇಕು.
ಹೂವ
ಇಟ್ಕೊಂಡಿರ್ಲಿ, ಅದು ಟ್ರೇ ಬೇಕಲ್ವಾ ಅದಕ್ಕೆ
ಹಾ
ಅಲ್ಲ, ಈಗ ಹೂವ ನಿಂಬೆ ಹಣ್ಣು ಹತ್ತು ಜನ ಕೊಡ್ತಾರೆ.
ಇಟ್ಕೊಳ್ಳಕ್ಕೆ. ಒಬ್ರು ಇಟ್ಕೊಂಡ್ರೆ ಒಬ್ರು ಕೊಡೋ ತರ ಇರ್ಬೇಕು.
ಹಾ, ಅವ್ರು ಡಿಲೀಟು.
ಇನ್ನು ಸ್ಟೇಜ್ ಮೇಲೆ ನಾವೊಂದು ಹತ್ತು ಜನ ಇರ್ತೀವ, ನಾವು ಹೋಗೋದ್ ಬೇಡ.
ಹ್ಮ್, ನಮ್ ಡಿಲೀಟು, ನಮ್ ಡಿಲೀಟು.
ಅಷ್ಟೇ. ನಾವು ಬೇಡ, ಬಟ್
ಹ್ಮ್
ಇಪ್ಪತ್ತು ಜನ ಇಪ್ಪತ್ತು ಜನ ಮೈನಸ್ ಆಯ್ತು.
ಬಂದಂಥವ್ರು
ಇನ್ ಮೂವತ್ತು ಜನ,
ಹ್ಮ್
ಅಷ್ಟೇ.
ಮೂವತ್ತು ಜನದಲ್ಲಿ ಅವ್ರ ಅಡ್ಜಸ್ಟ್
ಹ್ಮ್, ಸಾಕು. ಒಬ್ಬೊಬ್ರು
ಒಂದು ನಾಲ್ಕು ನಾಲ್ಕು ಜನ
ಮಾಡ್ಕೊಂಡು ಅವ್ರವ್ರ ಮಾಡೋ ಥರ.
ಹಾ, ನಾಲ್ಕು ನಾಲ್ಕು ಜನ ಹೇಳ್ಬೋಣ.
ಹಾ
ಅಷ್ಟೇ. ಹಣ್ಣು ಬುಟ್ಟಿ
ನಾಲ್ಕು ಜನ ಅಂದ್ರೆ ಹತ್ತು ಜನಕ್ಕೆ ನಲ್ವತ್ತು ಜನ ಆಯ್ತು.
ಹಾ
ನಾಲ್ಕು ನಾನ್ ಅನ್ಕೊಂಡೆ ಹೆಂಗೆ ಗೊತ್ತಾರಲ್ಲ, ಒಂದು ಫ್ಲವರು ಮತ್ತೆ ಹಾರದೆಲ್ಲ ಇತ್ತ, ಸಾರಿ ಇದು ಬುಟ್ಟಿ ಮತ್ತೆ ಇದೆಲ್ಲ ಇತ್ತಲ್ವಾ.
ಹಾ,
ಈಗ ಶಾಲ್ ಹೊತ್ತದ್ ನೋಡೋ, ಪೇಟ ಹಾಕೋದಕ್ಕೆ ಹತ್ತು ಜನ ಬಾಯ್ಸ್ಗೆ ಪೇಟ ಹಾಕೋದನ್ನ ಫುಲ್ ಬಾಯ್ಸ್ಗೆ ಕೊಟ್ಬಿಡೋಣ.
ಹಲೋ ಹಲೋ,
ಯಾಕೆಂದ್ರೆ ಅವ್ರ ಇನ್ವಾಲ್ವ್ಮೆಂಟೇ ಇರೋದಿಲ್ಲ ಅಲ್ವಾ, ಬರೀ ಪೇಟದ್ ಮಾತ್ರ.
ಹಾ,
ಇಂಥವ್ರು ಬಂದು ಇಂಥವ್ರು ಹಾಕ್ತಾರೆ ಅಂತ ಫಸ್ಟ್ ನೋಡಿ. ಇವಾಗ ವಿ ವಿ ಜಿ ಗೇಮ್ ಫಸ್ಟ್ ನೀನ್ ಬಂದು ಪೇಟ ಹಾಕ್ತೀಯೋ ಅಥವಾ ಯಾರೋ ಬಂದು ಅಂತ ಹಾಕ್ತಾರೆ ಅಂತ ಒಬ್ರು ನೇಮ್ ಮೆನ್ಷನ್ ಮಾಡೋಣ.
ಇವಾಗ ಬಂದಿದ್ದಾರಾ ರೆಡಿ ಮಾಡಕ್ಕೆ?
ಒಬ್ರೇ ಸಾಕು ಅದಕ್ಕೆ ಫಸ್ಟು.
ಒಂದ್ ಐದ್ ನಿಮಿಷ ಇರಿ, ಬನ್ನಿ.
ಆಮೇಲೆ ಅವರು ಕೊಡೋದಿಕ್ಕೆ ಒಂದೇನದು ಹಾರ ಹಾಕೋದಿಕ್ಕೆ ಅದಕ್ಕೊಬ್ರು ಇರ್ಲಿ
ಹ್ಮ್,
ಹಾ, ನಿಮ್ ಕೆಳಗಡೆ ಇದ್ದೀವಿ,
ಬಿಡು,
ಶಾಲು
ನಡೀರಿ, ಇಲ್ಲಿಂದಲ್ವಾ ಬರೋದು?
ಬೇಡವಾ ಅವ್ರೊಬ್ರೇ ಮಾಡ್ಬೇಕೆಲ್ಲಾನುವೆ,
ಹಂಗಲ್ಲ ನಾನು
ಅದು ಆ ಥರ ಹೇಳ್ತಾ ಇಲ್ಲ
ಒಬ್ರು
ಹೇಳ್ತಾ ಇರೋದು.
ನಾವು, ಆ ಥರ ಇಲ್ಲ,
ಮಾಸ್ಟರ್ಗೆ
ಒಬ್ರೇ ಮಾಡ್ಬೇಕು.
ಈಗ ನಾಲ್ಕು ಜನ
ಹಂಗೆ ಹಂಗೆ ಬರ್ತೀನಿ
ಒಬ್ರು ಮಾಸ್ಟರ್ಗೆ ನಾಲ್ಕು ಜನ,
ಇಲ್ಲ ಇಲ್ಲ, ಆ ಥರ ಅಲ್ಲ.
ಹೌದು, ಒಬ್ರು
ಹಂಗಲ್ಲ ಹಂಗಲ್ಲ.
ಇಲ್ಲಾಂದ್ರೆ ಐದ್ ಜನ.
ಮಾಸ್ಟರ್ಗೆ ನಾಲ್ಕು ಜನ ಬರ್ಬೇಕು ಅಂತ ನಾನ್ ಹೇಳ್ತಾ ಇದ್ದೀನಿ.
ಈಗ ನೀನ್
ಹೌದು,
ಹೌದು, ಹಂಗೆ ಬರ್ಬೇಕು.
ಹೇಳ್ತಾರೆ ಏನ್ ಹೆಂಗ್ ಗೊತ್ತಾ, ಒಬ್ಬೊಬ್ರು
ಹೌದು
ನಮ್ಗೇನತ್ರ ಬೇರೆ
ಒಬ್ಬೊಬ್ರು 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 ಒಬ್ರು ಹೋಗಿ ಮಾಡೋದ್ ಬೇಡ.
ಹಲೋ,
ಈಗ ನಾಲ್ಕು ಜನ ಒಟ್ಟಿಗೆ ಹೋಗ್ತಾರೆ.
ನೋಡೋ, ವಿ ವಿ ಜಿಗೆ ಅಂದ ತಕ್ಷಣ ನಾವು ನೇಮ್ ಲಿಸ್ಟ್ ಮಾಡ್ಕೊಳ್ಳೋಣ,
ಓವೆನ್ ಓವೆನ್
ಹಾ,
ಇಷ್ಟು ಜನ ಅಲ್ಲಿಗ್ ಬರ್ಬೇಕು,
ಹೌದು.
ಹ್ಮ್, ಹೌದು.
ಅರ್ಥ ಆಯ್ತಾ? ಐದ್ ಜನ ಹಾಕ್ತೀನಿ, ಎಷ್ಟು ಇದಾವೆ
ಹಾ, ಅವ್ರು ಬಂದವ್ರಾ?
ಅಲ್ಲಿ ಎಷ್ಟ್ ಜನ ಬರ್ತಾರೆ ಅದ್ರ ಮೇಲೆ ಡಿಪೆಂಡ್.
ಐಟಮ್ಸು ಅಷ್ಟು ಜನ. ಈಗ ಇವರು ಗೋಪಿ ಅವರು ಇದನ್ನ ಹಾಕ್ತಾರೆ, ಶಾಲನ ಇವ್ರು ಹಾಕ್ತಾರೆ ಅಂತ ನಾವ್ ಹೇಳ್ತಾ ಇರೋದು.
ಕೊಡಿ ಕೊಡಿ, ಹೇಳ್ತೀನಿ.
ಆಗ ಅವ್ರವ್ರು ಅವ್ರವ್ರ ಚಾನ್ಸ್ ಬಂದಾಗ ಹೋಗ್ತಾರೆ.
ನೋಡಿ ಈಗ ಅದಕ್ಕೆ ಈಗ ನೋಡಿಲ್ಲ, ನಿನಗೆ ಒಂದು ನಾಲ್ಕು ಜನ ಕೊಡ್ತೀನಿ, ನಾನೊಂದು ನಾಲ್ಕು ಜನ ಇಟ್ಕೊಂತೀನಿ
ಕರೆಕ್ಟ್ ಅಲ್ವೇನೆ? ಇದೇ ಸರಿ.
ಅದು ಸ್ಟಾರ್ಟ್ ಬಟನ್ ವರ್ಕ್ ಆಗ್ತಿಲ್ಲ,
ಮಾಸ್ಟರ್ಗಳದ್ದು. ಅವ್ರು ಸನ್ಮಾನ ಮಾಡ್ತಾ ಇರ್ತಾರೆ ಅಂತ ತಿಳ್ಕೊ. ಆಗ ನೀನ್ ಏನ್ ಅನ್ಬೇಕು,
ಆಮೇಲೆ ಕೆಲವ್ರ ಹೆಸರು ಲೇಟಾಗಿ ಬಂದ್ಬಿಟ್ರೆ
ಏನು ಆಗ್ತಾ ಇರ್ಲಿಲ್ಲ ಅದು. ಮನೆಯವ್ರು
ಈಗ ಸನ್ಮಾನ ಮಾಡ್ತಾ ಇರ್ಬೇಕು, ಕೇಳು
ಮರ್ತೋಗುತ್ತೆ ನೋಡು. ಅವಾಗ ಕೆಲವು
ಇದು ಆನ್ ಮಾಡಿದ್ರೆ
ಹೇಳೋ ಗಂಟ.
ಮಾಸ್ಟರ್ಗಳಿಗೆ ನಮ್ಮ ಇನ್ವಾಲ್ವ್ಮೆಂಟ್ ತಗೋಬಿಡೋಣ.
ಸ್ಟಾರ್ಟ್ ಆಗ್ತಾ ಇರ್ಲಿಲ್ಲ ನೋಡಿ, ಒಂದ್ಸಲ
ಆ ಕ್ಷಣ
ಏಳು ಗಂಟೆ ನೀನು
ಹೇಳು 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 ಅಲ್ಲಪ್ಪ.
ಸನ್ಮಾನ ಮಾಡ್ತಿರ್ತಾರ, ಆವಾಗ ಅವ್ರ ಡೀಟೇಲ್ ಬರ್ಕೊಂಬಂದಿದ್ದೀನಿ. ನೀನು ಏನು ಮಾಡಬೇಕು, ಶ್ರೀಯುತರು ಚಿಕ್ಕೇಗೌಡ ಪುಟ್ಟಯ್ಯ ಮತ್ತು ಕೆಂಪೇಗೌಡರ ಮಗನಾಗಿ ಈ ದಿನಾಂಕದಂದು ಜನಿಸಿದ್ದು, ಇವರ ವಿದ್ಯಾಭ್ಯಾಸ ಇಷ್ಟಾಗಿರ್ತದೆ, ಇವರು ಶಾಲೆಯ ಶಾಲೆಗೆ ಸೇವೆಗೆ ಇಷ್ಟು ದಿನ ಇಷ್ಟನೇ ದಿನಾಂಕದಂದು ಸೇರಿ ಇಷ್ಟನೇ ದಿನಾಂಕ ನಿವೃತ್ತಿಯಾಗಿದೆ, ಇಷ್ಟನೇ ದಿನಾಂಕದಂದು ನಿವೃತ್ತಿಯಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸಿರ್ತಾರೆ ಅಂತ ಸನ್ಮಾನ ಮಾಡ್ಬೇಕಾದ್ರೆ ಹೇಳ್ಬೇಕು.
ಸನ್ಮಾನ ಮಾಡ್ಬೇಕಾದ್ರೆ ಅವರಿಗೆ ಮಾತಾಡಬಾರ್ದು ಅಷ್ಟೇ.
ನೀನು ನಾಲ್ಕು ಜನದ ಹೇಳು, ನಾನು ನಾಲ್ಕು, ಒಬ್ರದ್ದು ಒಬ್ರದ್ದಾದ್ಮೇಲೆ ನೀನು ಫಸ್ಟ್ ಹೇಳು, ನೆಕ್ಸ್ಟ್ ನಾನು ಎಲ್ರದ್ದು ಬರ್ಕೊಂಡಿದ್ದೀನಿ ಆಯ್ತಾ?
ಹಾ, ಇದು ಪ್ರಿಪೇರ್ ನಾಲ್ಕು ಜನದ ನಾನು ಯಾರು ಹೇಳ್ಬೇಕು ಅದನ್ನ ನಾನು ಇಟ್ಕೊಂತೀನಿ.
ಅದು ನೀನು ಪ್ರಿಪೇರ್ ಆಗಬೇಕು.
ಅವ್ರು ಅದೇ ಅವ್ರು ಅವ್ರು ಕೊಡ್ಬೇಕಾದ್ರೆ ನಮ್ದು ಹಿಂದೆಗಡೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಬರ್ತಿರುತ್ತೆ ಅಷ್ಟೇ.
ಹಾಂ ಹಾಂ ಯಾರದು? ಹಾಂ ಹೌದು, ಹಾಂ ಹೌದು ಹೌದು,
ಅವ್ರು ಕೊಡ್ತಾ ಇರ್ತಾರಲ್ಲ, ಅದ್ ಹಿಂದೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಬರ್ತಿರುತ್ತೆ.
ಆ ಥರ ನಾಲ್ಕು ಎಲ್ಲರದ್ದು ಹೇಳೋಣ.
ಹ್ಮ್ ಅದು ಹೇಳ್ ಹೇಳೋಣ. ಈಗ ಕನ್ನಡ ಸರು ಅಂತ ಇಟ್ಕೋ, ಈಗ ಇವ್ರದ್ದು ಹೇಳಾದ್ಮೇಲೆ ಅವ್ರಿಗೆ ಸನ್ಮಾನ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಮಾತುಗಳು ಸಿಗಲ್ಲ ಅಂತ ಇಟ್ಕೋ, ಆ ಮಾತುಗಳಿಗೆ ನಾನು ಎಕ್ಸ್ಟ್ರಾ ಆಡ್ ಮಾಡ್ತೀನಿ. ಈಗ ಕನ್ನಡ ಅಂತ ಅಂದ್ರೆ ಏನಂತ ನೆನಪಾಗುತ್ತೆ, ಆಗ ನನಗೇನು ಓನ್ ಅನಿಸಿಕೆ ಇರುತ್ತೆ ಅದನ್ನ ನಾನು ಆಡ್ ಮಾಡ್ಕೊಂತೀನಿ ಅಷ್ಟೇ.
ಹೇಳು ಹೇಳು ಹೇಳು, ನಿನಗೇನು ಅನಿಸಿಕೆ ಬರುತ್ತೋ ಅದನ್ನ ಹೇಳು.
ವಿಸ್ಮಯ ಯಾರ್ದು ಕಾಲ್ ಬರ್ತಾ ನಂದೇ
ಅವ್ರ ಬಗ್ಗೆ ನಿನಗೇನು ಅನಿಸಿಕೆ ಐತೋ, ನಿನಗೆ ಭಾಷಣದ್ದು ಮ್ಯಾ ಇದಿಲ್ಲ, ನಿನಗೆ ಆಪ್ಷನ್ ಇಲ್ಲ ಈಗ.
ಇದು
ನೀನು ನೀನು ಹಾಂ ಇದರಲ್ಲೇ ಸೇರಿಸ್ಕೊಂಡು ನಿನ್ಗೇನು ಅನ್ಸುತ್ತೋ ಅವ್ರ ಬಗ್ಗೆ ಅವ್ರ ಬಗ್ಗೆ ಹೇಳ್ಬಿಡು.
ಇಲ್ಲ ಇಲ್ಲ, ನಾನು ಯಾವ ಭಾಷಣ ಮಾಡಲ್ಲ, ಇದೇ ಜಾಸ್ತಿ ಆಗೋಗ್ಬಿಡುತ್ತಲ್ಲ.
ವಿಜಯ್ ಕುಮಾರ್.
ಈಗ ಜಸ್ಟ್ ಕಾಲ್ ಮಾಡಿದ್ದ, ಈಗ ಹೋಗ್ತಾ ಇದ್ದೀನಿ ಅಂತ.
ಕೊಡಿಲಿ, ಅವನೇ ಹಾಕ್ಬೇಕು. ಹಲೋ, ಹೇಳು. ನಮ್ಮ ಮನೆ ಹತ್ರ ಇದ್ದೀವಲ್ಲ
ಅದು ಏನು ಬೈಕಲ್ಲಿ ಬಂದಿದ್ದೀರಾ?
ಇವರು, ನಾನು ಪ್ರದೀಪ. ಅದೇ ನಾನು ಪ್ರದೀಪನೇ ಅದನ್ನ ಮಾಡೋದು. ಮಿಕ್ಕಿದ್ದೆಲ್ಲಾನು ಯಾವ ಥರ ಅಂತ ಡಿಸ್ಕಸ್ ಮಾಡ್ತಿದ್ದೀವಿ ಇಲ್ಲಿ.
ಅಲ್ಲಿ ವರ್ಕ್ ಆಯ್ತದೆ ಅಂತವ್ರೆ.
ಪ್ರೇಯರು ನಾನು, ಬಿಂದು, ರೇವತಿ, ವಿಸ್ಮಯ.
ಹಾ, ಅದ್ ಹೇಳಿ ಫೋನ್ ಮಾಡ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಬಟನ್ ಅನ್ಕೋದ್ರೆ ವರ್ಕ್ ಆಯ್ತಾ ಇಲ್ಲ, ಟೈಮಿಂಗ್ ಸೆಟ್ ಆಗ್ಬಿಟ್ಟಿತ್ತು ಅಂತ.
ಬಂದು ನಿಂತಿರ್ತೀಯಲ್ಲ ಆಗ್ಲೇ ನೀನು.
ಮಾತಾಡ್ಬೇಕು ಆ ಥರ. ನಾನು ನಿನ್ ನಾನೇ ಬಂದು ನಿಂತ್ಕೊಬಿಡಲ್ಲ. ಈಗ ನಾನು ಪ್ರೇಯರ್ ಆದ ತಕ್ಷಣ ಅಭಿನಂದನೆಗಳು ಅಂತ ಹೇಳ್ತೀಯ ಅಲ್ವಾ, ಆವಾಗ ನಾನು ಮೈಕ್ ಇಟ್ಕೊಂಡು ಹಿಂಗೆ ಹೋಗೋ ಥರ.
ಹಾಂ ಹೌದು,
ಅದಾಗ ಲೋ, ಇದನ್ನು ಶೂಟ್ ಮಾಡ್ಬೇಡ ಸುಮ್ಮನೆ.
ಧನ್ಯವಾದಗಳು. ಈ ಪ್ರಾರ್ಥನೆಯನ್ನು.
ಆದರೆ ಒಂದ್ಸಲ ಪಿಕಪ್ ಮಾಡಿ ಅಷ್ಟೇ, ಇಲ್ಲಿಂದ ಅಷ್ಟು ಬರ್ತೀನಿ.
ಹಾಂ, ಅವ್ನು ಫೋನ್ ಮಾಡಿದ್ರೆ ನಾನು ಕರ್ಕೊಂಡು.
ಓಕೆ, ಬಾಯ್.
ಫೈನಲಾಗಿ ಎಲ್ಲ ಪ್ರಿಪೇರ್ ಆಗಿಬಿಟ್ಟು ಹೋದರು. ಹೇಗೆ ಬರುತ್ತೆ ಪ್ರೋಗ್ರಾಮ್ ಹೇಳಿ, ಓಕೆನಾ?